ಬಳಸ್ತಾ ಇದ್ರಂತೆ ಗಣೇಶ್.
ಹ್ಞೂ
ಅನೇಕರ ಜೊತೆ ಮಾತುಕತೆಗೆ ಫೋನ್ಗಳನ್ನ ಬಳಕೆ ಮಾಡಲಾಗ್ತಿತ್ತಂತೆ. ನೋಡಿ, ತಿಮರೋಡಿಗೆ ಸೇರಿದಂತಹ ನಾಲ್ಕು ಮೊಬೈಲ್ ಫೋನ್ಗಳನ್ನ ಇದೇ ಗಣೇಶ್ ಅನ್ನುವಂತಹ ವ್ಯಕ್ತಿ ಬಳಸ್ಕೊಳ್ತಾ ಇದ್ರಂತೆ. ಅನೇಕರ ಜೊತೆಗೆ ಮಾತುಕತೆಗೂ ಕೂಡ ಫೋನ್ಗಳನ್ನ ಬಳಕೆ ಮಾಡ್ಕೊಳ್ತಿದ್ರಂತೆ. ಮಾತುಕತೆ ಮಾಡೋದಕ್ಕೆ ಇತ್ತು ಪ್ರತ್ಯೇಕ ಸಿಮ್. ಮಹೇಶ್ ಶೆಟ್ಟಿ ತಿಮರೋಡಿ ಆಪ್ತನಾಗಿದ್ರು ಗಣೇಶ್. ಮಹೇಶ್ ತಿಮರೋಡಿ ಮೊಬೈಲ್ ಹ್ಯಾಂಡಲ್ ಮಾಡ್ತಿದ್ದ ಇದೇ ಗಣೇಶ್. ಕೀಪ್ಯಾಡ್ ಮೊಬೈಲ್ ಮಾತ್ರ ಬಳಸ್ತಾ ಇದ್ರಂತೆ ತಿಮರೋಡಿಯವರು. ಆಂಡ್ರಾಯ್ಡ್ ಮೊಬೈಲ್ ಅನ್ನ ಗಣೇಶ್ ಕೈಗೆ ಕೊಟ್ಟು ಕೀಪ್ಯಾಡ್ ಮೊಬೈಲ್ ಅನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಳಸ್ತಾ ಇದ್ರು. ಸೊ ಅನೇಕರ ಜೊತೆ ಏನಾದ್ರೂ ಇಂಪಾರ್ಟೆಂಟ್ ಕಾಲ್ ಇದೆ ಅಂತಂದ್ರೆ, ಸೊ ಹೆಂಗೆ ಅಂತಂದ್ರೆ ಗಣೇಶ್ ಅವರು ಅಣ್ಣ ಯಾರೋ ಫೋನ್ ಮಾಡಿದ್ದಾರೆ ಇಂಪಾರ್ಟೆಂಟ್ ಅಂತೆ ಮಾತಾಡಿ ಅಂತ ತಂದು ಕೊಡ್ತಾ ಇದ್ರು.
ಹ್ಞೂ ಹ್ಞೂ
ನೋಡಿ, ಇವರೇ ಗಣೇಶ್ ಅಂತ ಆಕ್ಚುಲಿ.
ಹ್ಞೂ
ಇವರಿಂದಾನೇ ಮೂರು ಲಕ್ಷ ರೂಪಾಯಿ ಹಣ ವರ್ಗಾವಣೆ ಆಗಿರೋದು ಚಿನ್ನಯ್ಯನ ಅಕೌಂಟಿಗೆ.
ಓಕೆ ಹ್ಞೂ
ಹಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಆಂಡ್ರಾಯ್ಡ್ ಫೋನ್ ಬಳಸಲ್ಲ ಬಿಡಿ, ಅವ್ರ ಕೀಪ್ಯಾಡ್ ಫೋನ್ ಅಂದ್ರೆ ಈಗ ಇವರೇ ಎಲ್ಲ ನೋಡ್ಕೊಳ್ಳೋದು.
ಹ್ಞೂ
ನಿಮ್ಗೆ ಒಂಥರ ಪರ್ಸನಲ್ ಅಸಿಸ್ಟೆಂಟ್ ಇದ್ದಂಗೆ ತಿಮರೋಡಿ ಅವರಿಗೆ ಗಣೇಶ್ ಅವರು.
ನನಗೆ ಓಕೆ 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 ಯಾರೋ ಇವನು ಗಣೇಶ್.
ಹೌದು.
ಓಕೆ,
ಸೊ ಇವರಿಂದಾನೇ ಹಣ ವರ್ಗಾವಣೆ ಆಗೋದು. ಅಂದ್ರೆ ಏನೇ ಇಂಪಾರ್ಟೆಂಟ್ ಇರ್ಲಿ, ಯಾವುದೇ ಇಂಪಾರ್ಟೆಂಟ್ ಇರ್ಲಿ, ಆರೋಪ ಇಲ್ಲ ಇಲ್ಲ ನಿಜಾನೇ ಆಕ್ಚುಲಿ ಕ್ಲಿಯರ್ ಆಗಿದೆ.
ಯಾರಿಗೆ ಅಂದರೆ ಆರೋಪ ಆ ಥರ ಅಥವಾ ನಿಜನಾ ಅದು? ಕ್ಲಿಯರ್ ಅದು? ಓಕೆ ಹ್ಞೂ
ಮೂರ್ ಲಕ್ಷ ಹಣ ಕಳಿಸಿರೋದು ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಕಂಡುಕೊಂಡಿದ್ದಾರೆ. ಇದನ್ಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ವಿಚಾರಣೆ ಕೂಡ ಮಾಡಿದ್ದಾರೆ. ಹೇಳ್ಬೇಕು ಅಂತಂದ್ರೆ ಎಸ್
ಎಸ್, ಕ್ಲಿಯರ್ ಆಗಿದೆ. ಸೊ ಕ್ಲಿಯರ್ ಆಗಿರೋದನ್ನ ಕ್ಲಿಯರ್ ಆಗಿದೆ ಅಂತ ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದು ಮಹೇಶ್ ಶೆಟ್ಟಿ ತಿಮರೋಡಿ ಗೊತ್ತಿಲ್ಲದೆ ಆಗಿರುತ್ತಾ?
ಏ ಸಾಧ್ಯನೇ ಇಲ್ಲ, ನೋ ಚಾನ್ಸ್.
ಸಾಧ್ಯನಾ ಅದು? ಮೂರು ಲಕ್ಷ ಎಲ್ಲ ಕಡಿಮೆ ಆಯಿತು, ನೋಡುವ ಮುಂದೆ ಹೇಗೆ,
ಅಂದ್ರೆ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಅದು.
ಹಾಂ ನೋಡುವ ಹೇಗಾಗುತ್ತೆ ಅಂತೇಳಿ. ಎಸ್, ನೆಕ್ಸ್ಟ್.
ಹಾ, ಇನ್ನ ತಿಮರೋಡಿಗೆ ಸೇರಿದಂತಹ ಮೊಬೈಲ್ ನಿಂದ ಹಣ ವರ್ಗಾವಣೆ ಆಗಿರೋದು ಗೊತ್ತಾಗ್ತಾ ಇದೆ ನೋಡಿ. ತಿಮರೋಡಿಯವರಿಗೆ ಸೇರಿದಂತಹ ಮೊಬೈಲ್ ಇದು. ಗೂಗಲ್ ಪೇ ಹಾಗೆ ಫೋನ್ ಪೇ ಮೂಲಕ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ. ಸೊ ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ಎದ್ದಿದೆ. ಚಿನ್ನಯ್ಯ ಗಣೇಶ್ ಸಂಪರ್ಕದ ಬಗ್ಗೆಯೂ ಕೂಡ ಎಸ್ ಐ ಟಿ ವಿಚಾರಣೆಯನ್ನ ಮಾಡ್ತಾ ಇದೆ. ತಿಮರೋಡಿ ಮನೆಗೆ ಚಿನ್ನಯ್ಯ ಎಂಟ್ರಿ ಬಗ್ಗೆ ಗಣೇಶ್ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಹೇಗ್ ಪರಿಚಯ ಆಯ್ತು, ಯಾರಿಂದ ಪರಿಚಯ ಆಯ್ತು, ಯಾವಾಗ ಬಂದಿದ್ರು, ಎಷ್ಟು ದಿನ ಉಳ್ಕೊಂಡಿದ್ರು, ಹಣವನ್ನ ನೀವ್ ಯಾಕೆ ಕೊಟ್ರಿ, ಅಂತಹ ಅವಿನಾಭಾವ ಸಂಬಂಧ ಏನಿತ್ತು ಅಂತ ಕೇಳಿದ್ದಾರೆ. ಹೀಗೆ ಸಾಲು ಸಾಲು ಪ್ರಶ್ನೆ ಇಟ್ಟು ಎಸ್ ಐ ಟಿಯಿಂದ ವಿಚಾರಣೆ ನಡೆದಿದೆ. ತಿಮರೋಡಿ ಯಾರ ಜೊತೆಗೆ ಸಂಪರ್ಕದಲ್ಲಿ ಇದ್ರು ಅಂತಾನೂ ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ತಿಮರೋಡಿ ಜೊತೆಗಿದ್ದ ಕಾರಣ ಗಣೇಶ್ ಅವರ ವಿಚಾರಣೆ ನಡೀತಾ ಇರುವಂತದ್ದು. ಎಸ್ ನೋಡಿ, ಈಗ ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸ್ತು ಅನ್ನೋದಕ್ಕೆ ಇದೊಂಥರ ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಈಗ ಅಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಒಟ್ಟು ಇಲ್ಲಿ ತಿಮರೋಡಿ ಅವರ ಫೋನ್ ಇಂದ ಮೂರು ಲಕ್ಷ ರೂಪಾಯಿ ಹಣವನ್ನ ರವಾನೆ ಮಾಡಲಾಗಿತ್ತು, ಅಂದ್ರೆ ಸೆಂಡ್ ಮಾಡಲಾಗಿತ್ತು.
ಹ್ಞೂ
ಸೊ ಈಗ ಯಾಕೆ ಕೇಳ್ತಾ ಇದ್ದಾರೆ ಗಣೇಶ್ ಅವರನ್ನ ಅಂತಂದ್ರೆ ಫುಲ್ ಕಂಪ್ಲೀಟ್ ಹ್ಯಾಂಡ್ ಓವರ್ ಇವರೇ ತಗೊಂಡಿದ್ರು.
ಇಲ್ಲಿ ಪ್ರತಿದಿನ ನಮ್ಮ ರೆಬೆಲ್ ಟಿವಿಗೆ ಒಬ್ರು ಕಮೆಂಟ್ ಮಾಡೋರು, ಅಭಿಷೇಕ್ ಅಂತ.
ಓಕೆ
ಈಗ ನಾವು ಗೊತ್ತಾಗುತ್ತೆ ಪ್ರತಿದಿನ ಜಿದ್ದಿಗೆ ಬಿದ್ದು ಕಮೆಂಟ್ ಮಾಡಿದಾಗ ಅವರ ಬೆಂಬಲಿಗರೇ ಆಗಿರ್ತಾರೆ ಅಂತ. ಅದು ನಾನು ಗೆಸ್ ಮಾಡಿದ್ದೆ, ಅದು ನಿಜ ಆಗಿದೆ. ಅವರೇ ಹೇಳಿದ್ದಾರೆ ಮಹೇಶ್ ಅಣ್ಣನ ಜೊತೆ ಹನ್ನೆರಡು ವರ್ಷದಿಂದ ಇದ್ದೀನಿ ಅಂತ.
ಹ್ಮ್ ಹ್ಮ್
ಓಕೆ, ಉತ್ತಮ. ಎರಡು ಸಾವಿರದ ಹನ್ನೆರಡರಿಂದಲೂ ಕೂಡ ಜೊತೆಗಿದ್ದೀವಿ. ಮಹೇಶ್ ಅಣ್ಣ ಕೀಪ್ಯಾಡ್ ಮೊಬೈಲ್ ಹದಿಮೂರು ವರ್ಷದಿಂದ ಯೂಸ್ ಮಾಡ್ತಾ ಇರೋದು, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಗಣೇಶ್ ಅಷ್ಟೇ ಅಂತ.
ಎಸ್ ನೋಡಿ,
ನಾವು ಅದನ್ನೇ ಹೇಳ್ತಾ ಇದ್ದೀವಿ, ಯಾರು ಹ್ಯಾಂಡಲ್ ಮಾಡ್ತಾ ಇದ್ದಾರೋ ಅವರೇ ಏನೋ ಸಿಕ್ಕಾಕೊಳ್ತಾ ಇದ್ದಾರೆ ಅಂತ.
ಹ್ಮ್
ನಾವೇನು ಮಹೇಶ್ ಹಂಗಂದ್ ಮಾತ್ರಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ವಿಚಾರ ಗೊತ್ತಿಲ್ಲ ಅಂತ ಅಭಿಷೇಕ್ ಅವರೇ, ಈ ಥರ ಫಂಡಿಂಗ್ ಆಗಿರೋದು ಅಥವಾ ಅಂದರೆ ಮಹೇಶ್ ಶೆಟ್ಟಿಗೆ ಮಹೇಶ್ ಶೆಟ್ಟಿ ಅವರಿಗೆ ಗೊತ್ತಿಲ್ಲದೆ ಅಂದರೆ ಗಣೇಶ್ ಅನ್ನೋರೇ ದುಡ್ಡು ಹೊಡಿತಾ ಇದ್ದಾರಾ ನಿಮ್ಮ ಪ್ರಕಾರ?
ಅದನ್ನ ಹೇಳಿ ಹ್ಮ್ ಅಂದ್ರೆ ಗೊತ್ತಿ ವಿಷಯ ಗೊತ್ತಿಲ್ದೇನೆ
ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ನೀವು ಹನ್ನೆರಡು ಎರಡು ಸಾವಿರದ ಹನ್ನೆರಡರಿಂದ ಇದ್ದೀರಾ, ಹಾಗಾದ್ರೆ ಗಣೇಶ್ ಯಾವಾಗಿಂದ ಇರ್ಬೋದು?
ಪಕ್ಕದಲ್ಲೇ ಇದಾರೆ ನೋಡಿ. ಹ್ಮ್
ನೀವು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆ ಇದ್ದೀರಾ ಅಂದಮೇಲೆ ಗಣೇಶ್ ಬಗ್ಗೆನೂ ಗೊತ್ತಿರುತ್ತಲ್ಲ, ಹೇಳಿ ಸ್ವಲ್ಪ ಗಣೇಶ್ ಬಗ್ಗೆ ಏನಾದರೂ ಗೊತ್ತಿದ್ರೆ ಕೇಳುವ, ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮಿಂದ ಕಮೆಂಟ್ ಹಾಕಿ ನೋಡುವ.
ಅದೇ ಅದೇ ಹ್ಮ್ ಹೌದು.
ಎಸ್,
ಇನ್ನ ಜಡ್ಜ್ ಮುಂದೆ ನೋಡಿ ಬುರುಡೆ ಚಿನ್ನಯ್ಯ ಕಣ್ಣೀರನ್ನ ಹಾಕ್ಬಿಟ್ಟಿದ್ದಾರೆ. ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಹಾಜರಾಗಿದ್ರು ಚಿನ್ನಯ್ಯ. ಏನು ಕೋರ್ಟ್ನಲ್ಲೇ ಗಳಗಳ ಕಣ್ಣೀರಿಟ್ಟಿದ್ದಾರೆ ಚಿನ್ನಯ್ಯ. ಇದರಲ್ಲಿ ನಂದೇನು ತಪ್ಪಿಲ್ಲ ಸ್ವಾಮಿ ಅಂತ ಕಣ್ಣೀರನ್ನ ಹಾಕಿದ್ದಾರೆ. ಜಡ್ಜ್ ಮುಂದೆ ಬುರುಡೆ ಚಿನ್ನಯ್ಯ ಕಣ್ಣೀರನ್ನ ಹಾಕಿದ್ದಾರೆ. ಇತ್ತ ಅವರ ಧರ್ಮಪತ್ನಿ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಸೊ ಬಟ್ ಈಗಾಗ್ಲೇ ಒಂದ್ ಕಡೆ ಹೆಂಗಾಗ್ತಿದೆ ಅಂತಂದ್ರೆ ತಪ್ಪು ಮಾಡಿದ್ದಾಗಿದೆ, ಶಿಕ್ಷೆಯನ್ನ ಅನುಭವಿಸಲೇಬೇಕಾದಂತಹ ಅನಿವಾರ್ಯತೆಯು ಕೂಡ ಎದುರಾಗಿದೆ. ಸೊ ಈಗ ನೋಡಿ ಚಿನ್ನಯ್ಯನ ಪರಿಸ್ಥಿತಿ ಕೂಡ ಅದೇನೆ. ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯ ಶಿಫ್ಟ್ ಅಗೇನ್. ಜಡ್ಜ್ ಮುಂದೆ ಬುರುಡೆ ಚಿನ್ನಯ್ಯ ಕಣ್ಣೀರನ್ನ ಹಾಕಿ ಪರಿಪರಿಯಾಗಿ ಬೇಡ್ಕೊಂಡಿದ್ದಾರೆ.
ಓಕೆ.
ಆದ್ರೆ ಈಗ ಬೇಡ್ಕೊಂಡ್ರೆ ಏನು ಪ್ರಯೋಜನ ನೋಡಿ, ತಪ್ಪು ಮಾಡಿದ್ದಾಗಿದೆ, ಸಾಕಷ್ಟು ಸಾಲು ಸಾಲು ಆ ಹೌದು ಸಾ
ಹ್ಮ್ ಇಲ್ಲ, ಅದು ಲೇಟೆಸ್ಟ್ ಅಪ್ಡೇಟ್ ಅದು ಆ್ಯಕ್ಚುಲಿ. ಮತ್ತೆ ಈಗ ಈಗ ಲೇಟೆಸ್ಟ್ ಅಪ್ಡೇಟ್ ಅದಲ್ಲ.
ಹೌದು ಸಾಲು ಸಾಲು ಸುಳ್ಳುಗಳನ್ನ ಹೇಳಿರೋದ್ರಿಂದ ಇವತ್ತು ನೋಡಿ ನೀವು ಯಾವ ರೀತಿಯಾದಂಥ ಸಂಕಷ್ಟವನ್ನ ಅನುಭವಿಸಬೇಕಾಗಿದೆ.
ಹ್ಮ್ ಹೌದು.
ಅವರ ಧರ್ಮಪತ್ನಿ ಕಣ್ಣೀರನ್ನ ಹಾಕ್ತಿದ್ದಾರೆ, ಮುಖಕ್ಕೆ ಬಟ್ಟೆ ಕಟ್ಕೊಂಡು ಪಾಪ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ನನ್ನ ಗಂಡನನ್ನ ಬಿಟ್ಟು ಬಿಡಿ, ಅವ್ರಿಗೇನು ಗೊತ್ತಿಲ್ಲ, ಗೊತ್ತಿಲ್ಲದೆ ತಪ್ಪಾಗಿದೆ, ಕ್ಷಮಿಸ್ಬಿಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ.
ಹ್ಮ್
ಬಟ್ ಕೋರ್ಟ್ ಅದೆಲ್ಲವನ್ನ ಕೇಳ್ಬೇಕಲ್ಲ. ಈಗಾಗ್ಲೇ ಆ ಅವರು ನೋಡಿ ಅಕ್ರಮವಾಗಿ ಹಣವನ್ನ ಪಡ್ಕೊಂಡ್ರು. ಒಂದ್ ಕಡೆ ಹೇಳ್ಬೇಕು ಅಂತಂದ್ರೆ ಸುಮ್ನೆ ಅವರು ಒಂದ್ ಕಡೆ ಏನಂತಂದ್ರೆ ಮೂರ್ ಲಕ್ಷ ರೂಪಾಯಿ ಹಣವನ್ನ ನಾನು ತಗೊಳ್ತಾ ಇದ್ದೀನಿ, ನಾನು ಮಾಡ್ತಾ ಇರೋದು ತಪ್ಪು, ಅದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಈ ಸಂಚಿನಲ್ಲಿ ಭಾಗಿ ಆಗಿದ್ದು ನಿಜಕ್ಕೂ ಕೂಡ ಒಂದ್ ಕಡೆ ಅವರು ಈ ಧರ್ಮ ಸಂಕಟದಲ್ಲಿ ಸಿಲುಕಾಕೊಳ್ಳೋದಕ್ಕೆ ಮೇನ್ ರೀಸನ್ ಅಂತಾನೆ ಹೇಳ್ಬೋದು ಒಂದ್ ಕಡೆ.
ಹ್ಮ್ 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 ಓಕೆ, ಅದಾದ್ಮೇಲೆ ವಿಡಿಯೋಗಳ ಮೇಲೆ ವಿಡಿಯೋ, ವಿಡಿಯೋಗಳ ಮೇಲೆ ವಿಡಿಯೋಗಳು ರಿಲೀಸ್ ಆಗ್ತಾ ಇವೆ.
ಹ್ಮ್
ಚಿನ್ನಯ್ಯ ಕೋರ್ಟ್ಗೆ ಹಾಜರಾಗುವ ಮುನ್ನ ವಿಡಿಯೋ ರಿಲೀಸ್ ಆಗಿದೆ. ಕತೆಗಾರರು ಕಥೆಯನ್ನ ಕಟ್ಟಿದ್ರು ಅಂತ ಹೇಳ್ತಿರ್ಬೇಕಾದ್ರೆ ಚಿನ್ನಯ್ಯ ಏನು ಹೇಳ್ತಾ ಇದ್ರು ಅನ್ನೋ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಸಂಬಂಧಪಟ್ಟಂತ ಬ್ರೇಕಿಂಗ್ ಕೂಡ ಲಭ್ಯ ಆಗ್ತಾ ಇದೆ.
ಲಭ್ಯ ಆಗ್ತಿದೆ.
ತಿಮರೋಡಿ ಮುಂದೆ ಚಿನ್ನಯ್ಯ ನೀಡಿದ ಹೇಳಿಕೆಗಳು, ಆ ವಿಡಿಯೋ ಇಂದು ಜಡ್ಜ್ ಮುಂದೆ ಕಣ್ಣೀರಿಟ್ಟಿದ್ದು. ಚಿನ್ನಯ್ಯ ತಿಮರೋಡಿ ಮಾತನಾಡಿರೋ ವಿಡಿಯೋದಲ್ಲಿ ರಹಸ್ಯ ಪಾರ್ಟ್ ಒನ್ನು ಪಾರ್ಟ್ ಟು ಅನ್ಕೊಂಡು ಹದಿನಾಲ್ಕು ಪಾರ್ಟ್ವರೆಗೂ ಬಿಟ್ಟಿದ್ದಾರೆ. ಹದಿನಾಲ್ಕು ಪಾರ್ಟ್ವರೆಗೂ ವಿಡಿಯೋಗಳನ್ನ ಕೋರ್ಟ್ಗೆ ಹಾಜರಾಗೋ ಮುನ್ನ.
ಹ್ಮ್
ಇದು ಏನೋ ಅಪ್ಪ.
ನೋಡಿ, ಎಸ್ ನೋಡಿ, ಚಿನ್ನಯ್ಯನ ವಿಡಿಯೋಗಳ ರಹಸ್ಯ ಬಹಳ ಒಂದು ಕಡೆ ಕುತೂಹಲವನ್ನ ಕೆರಳಿಸ್ತಾ ಇದೆ.
ಹ್ಮ್
ಚಿನ್ನಯ್ಯ ತಿಮರೋಡಿ ಮಾತನಾಡಿರುವಂತಹ ವಿಡಿಯೋದಲ್ಲಿ ರಹಸ್ಯಗಳ ಮೇಲೆ ರಹಸ್ಯ. ತಿಮರೋಡಿ ಮುಂದೆ ಚಿನ್ನಯ್ಯ ಹೇಳಿದಂತಹ ಹೇಳಿಕೆಗಳ ವಿಡಿಯೋ ಸೌಂಡ್ ಮಾಡ್ತಾ ಇದೆ. ಮತ್ತು ಜಡ್ಜ್ ಮುಂದೆ ಕಣ್ಣೀರನ್ನ ಇಟ್ಟಿದ್ದಾರೆ ಬುರುಡೆ ಚಿನ್ನಯ್ಯ.
ಚಿನ್ನಯ್ಯ ಕೋರ್ಟ್ಗೆ ಹಾಜರಾಗುವ ಮುನ್ನ ವಿಡಿಯೋಗಳು ಕೂಡ back to back back to back release ಆಗಿದೆ.
hmm
ಅದು ಕೂಡ ನೀವೀಗಾಗ್ಲೇ ಹೇಳಿದ್ರಿ ಹೆಂಗೆ ಅಂತಂದ್ರೆ ಶಾರ್ಟ್ ಮಿನಿಟ್ಸ್ ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ಅಂದ್ರೆ ಆ ಸಂದರ್ಭಕ್ಕೆ ತಕ್ಕಂತೆ ವಿಡಿಯೋಗಳನ್ನ ರಿಲೀಸ್ ಮಾಡ್ತಿದ್ದಾರೆ.
ಹ್ಮ್
ಅದು ಯಾರು ರಿಲೀಸ್ ಮಾಡ್ತಿದ್ದಾರೋ ಗೊತ್ತಿಲ್ಲ, ಬಟ್ ಚಿನ್ನಯ್ಯನಿಗೆ ಇದ್ಯಾವುದೂ ಕೂಡ ಗೊತ್ತಿರ್ಲಿಲ್ಲ.
ಹ್ಮ್ ಒಟ್ಟು ಹದಿಮೂರು ವಿಡಿಯೋಗಳು ಬಿಡುಗಡೆ ಆಗಿದೆಯಂತೆ.
ಹಿಂಗಾಗುತ್ತೆ ಕತೆ. ಹದಿಮೂರು ಹದಿನಾಲ್ಕು ಎಸ್
ತಗೊಳ್ಳಿ, ಅದು ಚಿನ್ನಯ್ಯನ ವಿಡಿಯೋಗಳ ರಹಸ್ಯ ಒಂದೊಂದೇ ಏನೇನು ಅಂತ ಅದಕ್ಕೊಂದು ಟೈಟಲ್ ಇದೆ ನೋಡಿ.
ಎಸ್ ನೋಡಿ ಹದಿನಾಲ್ಕು ವಿಡಿಯೋಗಳು ನೋಡಿ. ಭಾಗ ಒಂದು ಪೋಸ್ಟ್ ಮಾರ್ಟಂನ ರಹಸ್ಯವನ್ನ ಬಿಡುಗಡೆ ಮಾಡಿದ್ದಾರೆ ಅವರ ಮಾತಿನ ಮುಖಾಂತರ. ಇನ್ನ ಭಾಗ ಟೂ ಗೊಮ್ಮಟ ಬೆಟ್ಟದ ರಹಸ್ಯ, ಇದು ಎಲ್ಲವೂ ಕೂಡ ಒಂಥರ ವಿಚಿತ್ರ ವಿಚಿತ್ರವಾಗಿದೆ. ಈ ರಹಸ್ಯದಲ್ಲಿ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಅದು ಕೂಡ ಎಲ್ಲರೂ ಹುಬ್ಬೇರುವಂತಹ ಹೇಳಿಕೆಗಳೇ ಆಗಿದೆ. ಇನ್ನು ಬಾಹುಬಲಿ ಬೆಟ್ಟ ಕೇರಳ ರಹಸ್ಯ, ಸೌಜನ್ಯ ಸಾವಿನ ರಹಸ್ಯದ ಬಗ್ಗೆ ಮಾತಾಡಿದ್ದಾರೆ. ಭಾಗ ಐದು ಸಂತೋಷ್ ರಾವ್ ಬಾಹುಬಲಿ ಬೆಟ್ಟದ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಭಾಗ ಆರರಲ್ಲಿ ರವಿ ಗೋಪಾಲಕೃಷ್ಣ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಭಾಗ ಏಳರಲ್ಲಿ ಸೌಜನ್ಯ ಕೊಲೆ ಬಗ್ಗೆ ರವಿ ಪೂಜಾರಿಗೆ ಮಾಹಿತಿಯನ್ನ ಕೊಟ್ಟಿದ್ರ ಬಗ್ಗೆ ಮಾತಾಡಿದ್ದಾರೆ. ಇನ್ನ ಭಾಗ ಎಂಟು ಸೌಜನ್ಯ ಘಟನೆ ನಂತರ ರವಿ ಪೂಜಾರಿಗೆ ಭಯ ಆಯ್ತಂತೆ, ಭಯ ಇಟ್ರಂತೆ ಯಾರು ರವಿ ಪೂಜಾರಿಗೆ, ಯಾರು ಏನು ಅಂತನೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಭಾಗ ಒಂಬತ್ತರಲ್ಲಿ ಹೆಂಗಸಿನ ದುಪ್ಪಟ್ಟದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ, ಇದೊಂಥರ ಹೆಂಗೆ ಅಂತಂದ್ರೆ ವಿಚಿತ್ರ ಕತೆಗಳು. ನಾವು ಸಿನಿಮಾ ಸಿನಿಮಾದಲ್ಲಿ ನೋಡಿರ್ತೀವಿ, ಕಂಪ್ಲೀಟ್ಲಿ ಸಿನಿಮಾ ಸ್ಟೈಲಲ್ಲೇ ಆ ಚಿನ್ನಯ್ಯ ಎಳೆ ಎಳೆಯಾಗಿ ತಿಮರೋಡಿ ಅವರ ಮುಂದೆ ಮಾತಾಡ್ತಾ ಇದ್ದಾರೆ. ಆ ಮಾತುಗಳ ನಡು ನಡುವೆನೆ ಒಂದು ಸ್ಫೋಟಕ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇನ್ನ ಭಾಗ ಹತ್ತರಲ್ಲಿ ಅಪ್ಪಣ್ಣ ಹೋಟೆಲ್ ಭಟ್ರ ಮಗಳ ಸಾವಿನ ರಹಸ್ಯದ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಭಟ್ರ ಮಗಳನ್ನು ಕೂಡ ಬಿಟ್ಟಿರ್ಲಿಲ್ವಂತೆ, ಲಂಗ ದಾವಣಿ ಹಾಕೊಂಡಿದ್ದಂತಹ ಭಟ್ಟರ ಮಗಳ ದೇಹವನ್ನು ಕೂಡ ನಾನು ಹೊತ್ತೊಯ್ದಿದ್ದೀನಿ, ಅದು ನನ್ನ ಕಣ್ಣಲ್ಲಿ ಆ ನೀರನ್ನ ತರಿಸ್ಬಿಡ್ತು, ಆ ಯುವತಿಯ ಮೃತದೇಹ ಹೇಗಿತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಭಾಗ ಹನ್ನೊಂದರಲ್ಲಿ ಧರ್ಮಸ್ಥಳದ ಸೂಪರ್ವೈಸರ್ಗಳ ಬಗ್ಗೆಯೂ ಕೂಡ ಹೇಳಿದ್ದಾರೆ. ಸೌಜನ್ಯ ಕಿಡ್ನಾಪ್ ರಹಸ್ಯದ ಬಗ್ಗೆಯೂ ಕೂಡ ತಿಳಿಸಿದ್ದಾರೆ. ಭಾಗ ಹದಿಮೂರರಲ್ಲಿ ಶವ ಹೂತಾಕುವ ಗುಂಡಿ ರಹಸ್ಯದ ಬಗ್ಗೆಯೂ ಕೂಡ ಮಾತಾಡಿದ್ದಾರೆ. ಅಲ್ಲಿ ಧರ್ಮಸ್ಥಳದಲ್ಲಿ ಹೆಂಗೆ ಅಂತಂದ್ರೆ ಮನುಷ್ಯರು ಸತ್ರೆ ನಾಯಿಗಳು ಸತ್ತ ರೀತಿಯಂತೆ, ಅಂದ್ರೆ ಮನುಷ್ಯನ ಜೀವಕ್ಕೆ ಬೆಲೆನೇ ಇಲ್ಲ. ಯಾರಾದ್ರೂ ಸತ್ರ ಅಯ್ಯೋ ಸತ್ನಲ ಹೋಗು ಉಳ್ಕೊಂಡ್ ಹೂತ್ ಬಾ ಅನ್ನೋ ರೀತಿ ಇತ್ತಂತೆ ವಾತಾವರಣ. ಇಲ್ಲಿ ಚಿನ್ನಯ್ಯ ಒಂದು ಹೆಣವನ್ನ ಹೂತ್ರೆ ಐವತ್ತು ರೂಪಾಯಿ ಕೊಡ್ತಿದ್ರಂತೆ. ಆತನ ಜೊತೆಯಲ್ಲಿ ಇನ್ನೊಬ್ಬ ವ್ಯಕ್ತಿ ಕೂಡ ಇರ್ತಿದ್ರಂತೆ. ಪ್ರತಿನಿತ್ಯ ಅಥವಾ ವಾರದಲ್ಲಿ ಒಂದು ಮೂರ್ನಾಲ್ಕು ಬಾರಿ ಹೆಣ ಉಳುವಂತ ಕೆಲಸವನ್ನ ಮಾಡ್ತಿದ್ರಂತೆ. ಇಬ್ರು ಹೋದ್ರೆ ನೂರು ರೂಪಾಯಿ ಅಥವಾ ನಾಲ್ಕು ಜನ ಹೋದ್ರೆ ಇನ್ನೂರು ರೂಪಾಯಿ ಕೊಡ್ತಾ ಇದ್ರಂತೆ. ಪ್ರತಿ ತಲೆಗೆ ಐವತ್ತು ರೂಪಾಯಿ ಅಷ್ಟೇನೆ. ಬಟ್ ಚಿನ್ನಯ್ಯ ಇಲ್ಲಿ ಹೇಳ್ತಾ ಇರೋದೇನಂತಂದ್ರೆ ಹತ್ತು ನಿಮಿಷಕ್ಕೆ ನಾನು ಗುಂಡಿ ಅಗಿಯುವಂತ ಕೆಲಸವನ್ನ ಮಾಡ್ಬಿಡ್ತಿದ್ದೆ, ನನ್ಗದು ತುಂಬಾ ಈಸಿಯೆಸ್ಟ್ ಕೆಲಸ, ಯಾಕಂತಂದ್ರೆ ನನ್ನ ಕಸುಬು ಅದೇ ಆಗಿದ್ರಿಂದ ನಾನು ಅಗಿತಾ ಇದ್ದೆ, ನನಗೆ ಅದು ಸುಲಭದ ಆ ಹಾದಿ ಅಂತಾನೆ ಹೇಳ್ತಿದ್ದ. ಅಷ್ಟೇ ಅಲ್ಲದೆ ನಾವು ಹೆಣಗಳನ್ನ ತರಕಾರಿ ಅಂದ್ರೆ ತರಕಾರಿ ತಳ್ಳುವಂತಹ ಗಾಡಿಯಲ್ಲಿ ಎತ್ತಾಕೊಂಡು ಹೋಗ್ತಾ ಇದ್ವಿ. ನಾವೇನ್ ಹೆಗಲ ಮೇಲೆ ಅಥವಾ ಇನ್ನೊಂದು ವಾಹನದಲ್ಲಿ ತಗೊಂಡು ಹೋಗ್ತಾ ಇರ್ಲಿಲ್ಲ, ನಮ್ಗೆ ಈಸಿ ಆಗ್ತಾ ಇತ್ತು. ತರಕಾರಿ ಗಾಡಿ ನಮಗೆ ಕೊಟ್ಟಿದ್ರು, ಇದರಿಂದಾನೇ ನೀವು ಹೆಣಗಳನ್ನ ತಗೊಂಡು ಹೋಗಿ ಅಂತ ಹೇಳ್ತಾ ಇದ್ರು.
ಓಕೆ. ಹ್ಮ್
ಈ ರೀತಿಯಾದಂತಹ ಸ್ಫೋಟಕ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇನ್ನು ಕೊನೆಯದಾಗಿ ನೇತ್ರಾವತಿ ಸ್ನಾನಘಟ್ಟ ಬಳಿ ಬೆತ್ತಲೆ ಹೆಣದ ರಹಸ್ಯದ ಬಗ್ಗೆಯೂ ಕೂಡ ಇಂಚಿಂಚು ಮಾಹಿತಿಯನ್ನ ಈಗಾಗಲೇ ಚಿನ್ನಯ್ಯ ಬಿಚ್ಚಿಟ್ಟಿರುವಂತದ್ದು. ನೋಡಿ, ಎಂತೆಂತ ಹೇಳಿಕೆಗಳು, ಎಂತೆಂತ ರಹಸ್ಯದ ಬಗ್ಗೆ ಮಾತಾಡಿದ್ದಾರೆ ಅಂತ.
ನೇತ್ರಾವತಿ ಸ್ನಾನಘಟ್ಟದ ಬಳಿ ಬೆತ್ತಲೆ ಹೆಣ ರಹಸ್ಯ, ಇದು ಹೊಸ ವಿಡಿಯೋ, ಹದಿನಾಲ್ಕನೇ ಪಾರ್ಟ್ ಪಾರ್ಟ್ ಹದಿನಾಲ್ಕನೇ ವಿಡಿಯೋ ವೈರಲ್ ಆಗ್ತಾ ಇದೆ. Dharmasthala ದಲ್ಲಿ ಶವಗಳ ಹೂತಿಟ್ಟ ಆರೋಪ ಕೇಸ್ ವಿಚಾರವಾಗಿ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ.
Dharmasthala ದಲ್ಲಿ ಶವಗಳ ಹೂತಿಟ್ಟ ಆರೋಪ ಕೇಸ್ ಚಿನ್ನಯ್ಯ ತಿಮರೋಡಿ ಮಾತುಕತೆಯ ವಿಡಿಯೋ ರಿಲೀಸ್. ಇಬ್ಬರ ಮಾತುಕತೆಯ ಹದಿನಾಲ್ಕನೇ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ, ರಿಲೀಸ್ ಆಗಿದೆ ಈಗ ಸದ್ಯಕ್ಕೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಬೆತ್ತಲೆ ಹೆಣ ಸಿಕ್ಕ ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ. ವಿಡಿಯೋದಲ್ಲಿ ಹೆಣ ಸಿಕ್ಕಿದ್ರ ಬಗ್ಗೆ ಚಿನ್ನಯ್ಯ ಮಾತಾಡಿದ್ದಾರೆ. ತಾನು ಗುರುತು ಮಾಡಿದ್ದಂತಹ ಹದಿಮೂರನೇ ಸ್ಪಾಟ್ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ವರ್ಷ Dharmasthala ದಲ್ಲೇ ಕೆಲಸ ಮಾಡಿದ್ರ ಮಾಹಿತಿ ಬಗ್ಗೆ ಕೂಡ ಹೇಳಿದ್ದಾರೆ. ಸೌಜನ್ಯ ಕೇಸ್ ಬಳಿಕ ಹೆಣ ಬೀಳೋದೇ ಕಡಿಮೆ ಆಗೋಗ್ಬಿಟ್ಟಿದೆ ಅಂತಲೂ ಕೂಡ ಹೇಳಿದ್ದಾರೆ. ವಿಡಿಯೋದಲ್ಲಿ ಆರೋಪಿ ಚಿನ್ನಯ್ಯ ಇಂಚಿಂಚು ಮಾಹಿತಿಯನ್ನ ನೀಡಿರುವಂತದ್ದು. ಎಸ್, ಇದು ಒಂದು ಕಡೆ ತಿಮರೋಡಿ ಮುಂದೆನೆ, ತಿಮರೋಡಿ ಅವರ ಸಮ್ಮುಖದಲ್ಲೇ ಇಪ್ಪತ್ತೆರಡು ವರ್ಷ ನಾನು Dharmasthala ದಲ್ಲಿ ಕೆಲಸ ಮಾಡಿದ್ದೆ, ಸೌಜನ್ಯ ರೇಪ್ ಅಂಡ್ ಮರ್ಡರ್ ಆದ ನಂತರ ಏನು ಅಲ್ಲಿ ಬೀಳ್ತಾ ಇದ್ದಂತಹ ಹೆಣಗಳ ರಾಶಿ ಕಡಿಮೆ ಆಗೋಯ್ತು, ಅಂದ್ರೆ ಒಂದು ಲಿಮಿಟ್ಗೆ ಬಂದು ಬಿಡ್ತು ಅಂತಲೂ ಕೂಡ ಹೇಳಿದ್ದಾರೆ.
ಹ್ಮ್
ಸೊ ಎಸ್.
ಓಕೆ, ಆ ವಿಡಿಯೋ ನೋಡ್ಬಿಡೋಣ. ಎಸ್, ನೋಡೋಣ.
ಅಂತ ಏರಿಯಾ ಬದಿಯಲ್ಲಿ ಇರುತ್ತೆ, ಸ್ಟೆಪ್ಪಿನ ಬದಿಯಲ್ಲಿ ಬೆತ್ತಲೆ, ತೂರು ಬಟ್ಟೆನೇ ಇಲ್ಲ, ಮೇಲೆ ಯಾವುದು ಬಟ್ಟೆ ಇಲ್ಲ, ಯಾರಾದ್ರೂ ಹೋಗ್ಲಿಕ್ಕೆ ಹೋಗಿ ಬಿದ್ದಿದ್ದಾರೆ ಅಂತ ಹೇಳಲಿಕ್ಕೆ ಡ್ರೆಸ್ಸು ಯಾವುದು ಇಲ್ಲ,
ಬೆತ್ತಲೆ, ಒಂದು ತುಂಡು ಮೇಲೆ ಬಟ್ಟೆ ಇಲ್ಲ, ಸುತ್ತದಲ್ಲಿ ಯಾವುದು ಬಟ್ಟೆ ಇಲ್ಲ, ಬರೇ ಬೆತ್ತಲೆ ಶವ.
ಒಂದು ತುಂಡು ಇಲ್ಲ, ಯಾವುದು ಇಲ್ಲ, ಬೆತ್ತಲೆ. ಯಾವುದೋ ಒಂದು ಬಟ್ಟೆ ನಮ್ಮ ಅದೇ ಹೇಳಿದ್ದಲ್ಲ ಯಾವ ಜೊತೆಗೆ ಕಟ್ಟಿದ್ರು, ಅದರಲ್ಲಿ ಒಂದು ಲಂಗ ತಂದು ಅದು ಅವರೇ ಕಟ್ಟಿದ್ರು, ನಾನು ಮುಟ್ಲಿಲ್ಲ ನನಗೆ. ನಾನು ಅದರ ಮದುವೆ ಆಗಿಲ್ಲ, ಮತ್ತೆ ಮದುವೆ ಆದ ನಾನು ಹೋಗಿ ಅದನ್ನು ಹೇಗೆ ಮುಟ್ಟುವುದು? ಲಕ್ಷ್ಮಣ್ ಕಟ್ಟಿದ್ರು, ಲಕ್ಷ್ಮಣ ಅವರು ಪೊಲೀಸ್ ಕಟ್ಟಿದ್ರು, ನಾನು ಮುಟ್ಲಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಈಗ ಹೆಣಗಳು ಕಮ್ಮಿ ಅಂತ ಅನ್ನಿಸ್ತದೆ ನನಗೆ. ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸಹ ಇರ್ತಾರೆ, ಈಗ ಹೆಣ ಬೀಳುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ ನಾಲ್ಕಾದ್ರೂ ತೆಗಿತಿದ್ದೆ.
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಹೋಗಿ ಎಷ್ಟು ವರ್ಷ ಆಯ್ತು?
ಸಾವಿರದ ಒಂಬೈನೂರ ತೊಂಬತ್ತು ಸಾವಿರ ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಬಿಟ್ಟು ಹೋಗಿದ್ದೆ ಕೆಲಸ. ಎರಡ್ ಸಾವಿರದ ಹದಿನೈದು
ಅಲ್ಲಿ ತನಕ ಇಪ್ಪತ್ತೇಳು ವರ್ಷ ಕೆಲಸ ಮಾಡಿದ್ದೆ
ಹಾ ಇಪ್ಪತ್ತ ಏಳು ವರ್ಷ ಕೆಲಸ ಮಾಡಿದ್ದೆ ನಾನು ಅಲ್ಲಿ Dharmasthala ದಲ್ಲಿ.
ಅಲ್ಲಿ,
ಇಪ್ಪತ್ತ ಎರಡು ಇಪ್ಪತ್ತೆರಡು ವರ್ಷ ಹಾ ಇಪ್ಪತ್ತೆರಡು ವರ್ಷ
ಇಪ್ಪತ್ತೆರಡು ವರ್ಷ. ಈಗ ಈ ಎರಡ್ ಸಾವಿರದ ಹದಿನೈದು ಮೇಲೆ ಬಿಟ್ರಿ.
ಬಿಟ್ಟೆ.
ನಾನು ಬಿಟ್ಟೆ, ನನಗೆ ನೆಮ್ಮದಿ ನಿದ್ದೆ ಬರ್ತಾ ಉಂಟು.
ಈಗ ಸೌಜನ್ಯನ ಘಟನೆ ಆಯ್ತಲ್ಲ,
ಹೌದೌದು, ಅದ ನಂತರ ನನ್ನನ್ನು ಕಳಿಸಿದ್ದು ಬಿಟ್ಟು.
ಸೌಜನ್ಯನ ಘಟನೆ ಆಯ್ತಲ್ಲ ಎರಡ್ ಸಾವಿರದ ಹನ್ನೆರಡು,
ಆಯ್ತು, ಹೌದು ಆಯ್ತು ಆಯ್ತು.
ಅದ್ರ ಮೇಲೆ ಎರಡ್ ಸಾವಿರದ ಹದಿನೈದರ ತನಕ ಎಷ್ಟು ಹೇಳಿದ್ರು ನಿಮ್ಗೆ?
ಹಾ, ಇಲ್ಲ ಇಲ್ಲ, ಮತ್ತೆ ಇಲ್ಲ, ಅಷ್ಟಿಲ್ಲ.
ಇಲ್ಲ ಇಲ್ಲ, ನೀವಿರುವಾಗಲೂ ಕೂಡ ಎರಡ್ ಸಾವಿರದ ಹನ್ನೆರಡರಿಂದ ಸೌಜನ್ಯನ
ಆಗ ನಾನು ಇರುವಾಗಲೇ ಇಲ್ಲ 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 ಹಾಗೆ. ಮತ್ತೊಂದು ಹೆಂಗಸನ್ನು ಆ ಡ್ಯಾಮ್ ಇದೆ ನೋಡಿ, ಡ್ಯಾಮ್ ಕಟ್ಟಿ ಆಗಿತ್ತು. ಡ್ಯಾಮಿನ ಮೇಲೆ ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಇಲ್ಲಿ ನೇತ್ರಾವತಿ ಹೊಳೆ ಹತ್ರ ಡ್ಯಾಮ್ ಕಟ್ಟಿ, ಡ್ಯಾಮ್ ಹತ್ರ ಮೀನೆಲ್ಲ ಮೀನಿಗೆಲ್ಲ ಬಿಸಾಡ್ತಾರೆ ನೋಡಿ, ಕೋರಿ ಎಲ್ಲ ಹ್ಮ್ ಜನಗಳು.
ಯಾವ ಡ್ಯಾಮು ನಮ್ಮ ನೀರಿದ್ದು ಅಲ್ಲಪ್ಪ ಡ್ಯಾಮ್ ಪೂರಿಲ್ಲ. ಹಾ ಹಾ ಹಾ
ಅಲ್ಲಿ ಒಂದು ಇದೆ ಡ್ಯಾಮ್ ಮೇಲೆ, ಅದು ಆ ಬಟ್ಟೆ ಸೀರೆ ಎಲ್ಲ ಇದೆ, ಲಂಗ ಇದೆ, ಒಂದು ಒಳಗಡೆ ಚಡ್ಡಿ ಇಲ್ಲ. ಹೆಂಗಸು ಒಂದು ಇಪ್ಪತ್ತೈದು ವಯಸ್ಸು, ಹಾ ಇಪ್ಪತ್ತೈದು.
ಹುಡುಗಿ ಮದುವೆ ಆಗಿದ್ದ ತಾಳಿ ಗೀಳಿ ಏನಾದ್ರು
ಅದೇನು ಇಲ್ಲ, ಆ ಇತ್ತು ಅಂತ ಗೊತ್ತಿಲ್ಲ, ಚೈನಿ ಅಂತದೋ ಒಂದು ಇತ್ತು ಕರಿಮಣಿಯಾಗಿ. ಆಗ ಚಿನ್ನ ಅಂತಲ್ಲ, ಅದನ್ನು ಅಲ್ಲಿಗೆ ಹಾಕಿದ್ರು.
ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿಲ್ಲ.
ಎಲ್ಲಿ ಅಲ್ಲಿ ಇತ್ತಲ್ಲ ಆ ಹೆಣವನ್ನು, ಅದನ್ನು ಇಲ್ಲಿ ಜನಗಳು ಯಾತ್ರಿಗಳೆಲ್ಲ ನೋಡ್ತಾರೆ, ಹಾಗೇ ತಗೊಂಡು ಹೋಗ್ಬಿಡು ಅಂತ ಹೇಳಿದ್ರು.
ಹ್ಮ್
ನನಗೆ ಈಜು ಗೊತ್ತು, ಯಾಕಂದ್ರೆ ಅಲ್ಲಿ ಬಿದ್ದ ಹೆಣಗಳು ಯಾರ ಸಾಯ್ತಾರಂದ್ರೆ ಅದು ಹೆಣ ತೆಗೆಯೋದು ನಾನು, ಅಲ್ಲಿ ನದಿಯಲ್ಲೆಲ್ಲ ಹೆಣ ಹುಡುಕುವುದು ನಾನೇ, ತೆಗೆಯೋದು ನಾನೇ. ಹಾಗೆ ಅದನ್ನ ಹಾಗೇ ಕರ್ಕೊಂಡು ಆಚೆ ದಡಕ್ಕೆ ಕರ್ಕೊಂಡು ಹೋದೆ, ಕರ್ಕೊಂಡು ಈಜ್ ಈಜ್ಕೊಂಡು ಏನೋ ಈಜ್ಕೊಂಡು ತಗೊಂಡು ಹೋದೆ.
ನೀರು ನದಿಯಲ್ಲಿ. ಹಾ.
ತಗೊಂಡು ಹೋಗಿ ಆಚೆ ಆಶ್ರಮ ಇದೆ, ಅದು ಆಶ್ರಮ ಏನೋ ಒಂದು ಆಚಾರ್ಯರು ಗೊತ್ತಾಗಲಿಲ್ಲ.
ಓಕೆ, ಎಸ್, ಇದು ಕತೆ ನೋಡಿ. ಹಿಂಗೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ. ನೂರಾರು ಶವ ಹೂತಿಟ್ಟಿದ್ವಿ, ಇಬ್ಬರು ಮಾತುಕತೆ, ಹದಿನಾಲ್ಕನೇ ವಿಡಿಯೋ ಇದು.
ಹ್ಮ್ ಹೌದು
ಹ್ಮ್ ಅಂದ್ರೆ ಯಾಕೆ ಇದನ್ನು ಬಿಡ್ತಾ ಇದ್ದಾರೆ ಅಂತಂದ್ರೆ ಇವ್ರು ಲಾಕ್ ಆಗಬಾರ್ದು ಅಂತ, ಚಿನ್ನಯ್ಯ ಹೇಳಿದಕ್ಕೆ ನಾವು ಇಷ್ಟೆಲ್ಲ ಮಾಡಿದ್ವಿ ಅಂತ ಅವ್ರ ಮೇಲೆ ಎತ್ತಾಕಕ್ಕೆ ಸೇಫ್ ಝೋನಲ್ಲಿ ಇರೋದಕ್ಕೋಸ್ಕರ.
ಹೌದು, ಸೇಫ್ ಝೋನ್ ಅಲ್ಲಿ ಇರಬೇಕು.
ಇರ್ಲಿ ಬಿಡಿ. ಓಕೆ, ನೆಕ್ಸ್ಟ್ ಸ್ಟೋರಿ ಹತ್ರ ಹೋಗೋಣ. ಮುಂದಿನ ಸ್ಟೋರಿ ಧರ್ಮಸ್ಥಳ, ಇದಿಷ್ಟು ವಿಚಾರ. ಮುಂದಿನ ಸ್ಟೋರಿ ಹತ್ತ ಗಮನ ಹರಿಸೋಣ.
ಹ್ಮ್.